ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ 3.2 ಪ್ರಶ್ನೆ 11. ಮೊತ್ತವು 5ರಿಂದ ಭಾಗವಾಗುವ 20ರೊಳಗಿನ 5 ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಮೊತ್ತವು 5ರಿಂದ ಭಾಗವಾಗಬೇಕು ಅಂದರೆ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ, ನೀವೆರಡು ಅವಿಭಾಜ್ಯ ಸಂಖ್ಯೆಗಳನ್ನು ತೆಗೆದುಕೊಂಡ್ರೆ ಅವುಗಳ ಮೊತ್ತ 5ರಿಂದ ಭಾಗವಾಗಬೇಕು. ಆ ಥರ 20ರೊಳಗಿನ 5 ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಮೊದಲನೇ ಜೊತೆ 2 ಅವಿಭಾಜ್ಯ ಸಂಖ್ಯೆ, ಅದೇ ರೀತಿ 13 ಅವಿಭಾಜ್ಯ ಸಂಖ್ಯೆ, ಇವೆರಡ ಮೊತ್ತ 5ರಿಂದ ಭಾಗವಾಗಬೇಕು. 2 ಅಧಿಕ 13 ಎಷ್ಟು? 15. 15 5ರಿಂದ ಭಾಗ ಆಗುತ್ತೆ. 5 ಮೂರಲೆ 15. ಅದೇ ರೀತಿ ನಮಗೆ 5 ಜೊತೆ ಅಂತ ಹೇಳಿದ್ದಾರೆ. 5 ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೀಬೇಕು ಅಂತ ಹೇಳಿದ್ದಾರೆ. 2 ಅಧಿಕ 13 ಆಯಿತು. ಮುಂದಿನ ಸಂಖ್ಯೆ 3 ಅವಿಭಾಜ್ಯ ಸಂಖ್ಯೆ, 17 ಅವಿಭಾಜ್ಯ ಸಂಖ್ಯೆ, ಇವೆರಡರ ಮೊತ್ತ ಎಷ್ಟು? 20. 20 5ರಿಂದ ಭಾಗ ಆಗುತ್ತೆ. 5 4 20. ಮುಂದಿನ ಜೊತೆ ನೋಡೋಣ. 11 ಅವಿಭಾಜ್ಯ ಸಂಖ್ಯೆ, ಅದೇ ರೀತಿ 19 ಅವಿಭಾಜ್ಯ ಸಂಖ್ಯೆ, ಇವೆರಡರ ಮೊತ್ತ ಎಷ್ಟಾಗತ್ತೆ? 30. 30 5ರಿಂದ ಭಾಗ ಆಗುತ್ತೆ. 5 6 30. ಮತ್ತು ಈ ಸಂಖ್ಯೆಗಳನ್ನು ನೋಡಿ, ಇವೆಲ್ಲ 20ರೊಳಗಿನ ಅವಿಭಾಜ್ಯ ಸಂಖ್ಯೆಗಳು. 13 ಅವಿಭಾಜ್ಯ ಸಂಖ್ಯೆ, 17 ಕೂಡ ಅವಿಭಾಜ್ಯ ಸಂಖ್ಯೆ, ಇವೆರಡರ ಮೊತ್ತ ಎಷ್ಟು? ಇವೆರಡರ ಮೊತ್ತನೂ 30. 30 5ರಿಂದ ಭಾಗ ಆಗುತ್ತೆ. ಅದೇ ರೀತಿ 7 ಇದು ಅವಿಭಾಜ್ಯ ಸಂಖ್ಯೆ, 3 ಕೂಡ ಅವಿಭಾಜ್ಯ ಸಂಖ್ಯೆ, 7 ಮತ್ತು 3 ಇದರ ಮೊತ್ತ 10. 10 5ರಿಂದ ಭಾಗ ಆಗುತ್ತೆ. ಇನ್ನೊಂದು ಬರಿಬಹುದು. ಅದೇ ರೀತಿ ಇಲ್ಲಿ 5 ಜೊತೆ ಅಂತ ಕೇಳಿದ್ದಾರೆ, ನಾನು ಇನ್ನೊಂದು ಬರಿತೀನಿ. 7 ಮತ್ತು 13 ಇದರ ಮೊತ್ತ 20. ಇದು ಕೂಡ 20 ಕೂಡ 5ರಿಂದ ಭಾಗವಾಗುವ ಸಂಖ್ಯೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.